ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕ ಜೀವವಿಲ್ಲ, ಸತ್ತ ಮೇಲೆ ಸುಡುಗಾಟದಾಗ ಹೋಗಿತ್ತಾರ ಬುರ್ರ ಬುಷ್ಯ. ನಿಮ್ಮ ಆಣಿ ಮಾಡಿ ಹೇಳ್ತೀನ್ರಿಪ್ಪ, ನಾ ಅಂತೂ ಸ್ವಾಮಿ ಅಲ್ಲ, ನಾನ್ರೆ ಸಾಧಾರಣ ಮನುಷ್ಯ. ಇವನವನು ಸಾಲಗಾರ ಕಾಟ್ ಹೆಚ್ಚಾಗಿ ಬಾರ್ನ್ಯಾಗ ಸಿವೆ ಅನ್ನೋರು, ಪಾನ್ಶಾಪ್ನ್ಯಾಗ ಸಿವೆ ಅನ್ನೋರು, ಕಡೆಗೆ ಬಸ್ ಸ್ಟ್ಯಾಂಡ್ ಶೌಚಾಲಯದ ಬಂದು ಕುಂತ ಬಿಡೋರು. ಈ ಸಾಲಗಾರ ಕಾಟನ ಬೇಡಂತ ಆತ್ಮಹತ್ಯೆ ಮಾಡ್ಕೋಬೇಕಂತ ಹೊಳೆಗೆ ಹಾರಕ್ ಹೋಗಿದ್ನಿ ರೀ. ಅಷ್ಟೊತ್ತಿಗೆ ಯಾವುದೋ ಪುಣ್ಯಾತ್ಮ ಒಬ್ಬ ಸಾಧು ಎರ್ಬಿ ಬಿಚ್ಚಿಟ್ಟು ಶಿವ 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 ಅಂತ ಹೊಳೆಗೆ ಹುಳ್ಯಾಗ ಮುಳುಗಿ ಎಲ್ಲ ಹಾಕಿ ಅವನ ಅರಿವಿ ನಾನು ಹಾಕೊಂಡು ಹರ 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 ಅಂತ ಬಂದು ಬಿಟ್ಟೆ. ನನಗೆ ಸಾಲ ಕೊಟ್ಟ ಸಾಲಗಾರರಿಗೆ ನಮ್ಮ ಕಾಲ ಬಿದ್ದ ಐದ್ನೂರ ಒಂದು ರೂಪಾಯಿ ದಕ್ಷಿಣೆ ಕೊಟ್ಟು ಮುಂದೆ ಹೋಗಿ ಅಜ್ಜ ಅನ್ನಕತ್ತ. ಇಂಥ ಸುಖ ಯಾವಂಗಾರ ಸಿಗತತ್ರೆ? ಯಪ್ಪ, ಮನುಷ್ಯಾಗಿ ಹುಟ್ಟಬಾರ್ದ್ರಪ್ಪ ದೇವ್ರೇ, ಮುಂದಿನ ಜನ್ಮಕ್ಕೆ ನಾ ಮನುಷ್ಯಾಗಿ ಹುಟ್ಟಬಾರ್ದ್ರಪ್ಪ, ನಾಯೇ ಹುಟ್ಟಿಸ್ಬಿಡವ್ ನಾವು. ಅಯ್ಯೋ, ಇಲ್ಲಿ ಯಾವುದೋ ನೊಂದ ಮಹಿಳೆ ಬರ್ತಿದ್ದಾಳಲ್ಲ, ಜೀವನವೇ ಜಿಗುಪ್ಸೆಯಾಗಿರುವಂತೆ ಕಾಣುತ್ತಿದೆ. ಯಾರ? ಅಯ್ಯೋ, ಇದು ನಮ್ಮದ ಫಿಗರ್ ಇದು. ಯಪ್ಪ, ನನ್ನ ಹುಡುಗಿ ನಂಗೆ ಸಿಕ್ಲಪ್ಪ, ಏನ್ರ ಮಾಡಿ ತಗೊಂಡು ಊರು ಬಿಡ್ಬೇಕನ, ಇಲ್ಲಾಂದ್ರೆ ಮತ್ತೆ ಸಾಲಗಾರ ಓಡಾಡ್ಸಿ ಹೋಗಿರ್ತಾರ ನಾನು. ಬರ್ಲಿ ಬರ್ಲಿ, ಗುಡುಗುಡು ಅಂತ ಐತಿ, ಗುಡ ಮೇಲಾಗತೈತಿ, ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕ ಜೀವವಿಲ್ಲ, ಸತ್ತ ಮೇಲೆ ಸುಡುಗಾಡಕ ಒಯ್ದು ಹೋಗಿತ್ತಾರ ಬುರ್ರ ಬುಷ್ಯ.
ಭವಿಷ್ಯ ಹೇಳ್ತೀರೇನ್ರಿ?
ಕಮಲೇ ಕಮಲೋತ್ಪತ್ತಿ, ಮುಖ ಕಮಲದಲ್ಲಿ ಕಣ್ಣುಗಳೆಂಬ ಎರಡು ಕೆಂಪಾದ ಕಂಗಳು, ಕೊಂಡೆ ಎಲ್ಲಿದೆ ಕಿಂಡೆ, I like it, I like it. ಮಹಿಳೆ, ಈ ನಿನ್ನ ಪರ್ಸನಾಲಿಟಿಗೆ ಕಾರಣವೇನು? ಪೆಡಿಗ್ರಿ ತಿನ್ನುವೆಯಾ?
ರೀ ಭವಿಷ್ಯ ಹೇಳ್ತೀರೇನಂತ ಕೇಳ್ದೆ ನಾನು ನಿಮಗೆ.
ಬಾಲೆ, ಭವಿಷ್ಯವನ್ನ ಭವಿಷ್ಯವಾಗಿ ಹೇಳುವವರು ನಾವು.
ಹಾಂ ಹಾಂ ಹಾಂ.
ಹಿಂದಾಗದ್ ಹೇಳ್ತೀವಿ, ಮುಂದಾಗದ್ ಹೇಳ್ತೀವಿ, ನಡಬರ್ಕ್ಕಿಂತ ಹೇಳ್ತೀವಿ.
ಇದೇನ್ರಿ ನಡ್ಬರ್ಕಿಂದು?
ಹಿಂದಾಗದ್ ಹೇಳುವದನ್, ಮುಂದಾಗದ್ ಹೇಳೋದನ್, ನಡಬರಕ್ಕಿಂದ ಆಗದ ಯಾವ ಹೇಳ್ತಾನೆ, ಕರಿ ಇಲ್ಲ ನಮ್ಮ ಮುಂದೆ.
ಹ್ಞೂ, ಹಿಂದಿಂದ ಬೇಡ, ನಡ್ಬರ್ಕಿಂದ ಬೇಡ, ಮುಂದಾಗೋದಷ್ಟೇ ಹೇಳಿ.
ಹೇಳ್ತೀನಿ ಬಾಲೆ, ಹೇಳ್ತೀನಿ. ನಿಮ್ಮ ತಂಗಿ ಮೈ ನೆರ್ತು ಮೂರು ತಿಂಗಳಾತು, ಆಕಿಗೆ ವರ ಹುಡುಕಲಾರ್ದ ನೀ ಬರೀ ನನಗೆ ಗಂಡ ಬೇಕು, ನನಗೆ ಗಂಡ ಬೇಕು ಅಂತ ಓಡಾಡಕತ್ತಿ. ಗಂಡ ಬೇಕು ಗಂಡ ಬೇಕಂತ ಸಿಗಕ್ಕೆ ತಿಪ್ಪೆ ಹುಟ್ಟ್ಯಾನ ಬಾಲೆ. ತೌ ಮುಖಾಂ ಭೋಜೆ ಗಜಪತಿ ಗರ್ವ ಭಂಗ, ಮಾಲಾ ಶ್ರೀ ಮಾನಭಂಗ, ಸುಮ್ಮ ನಿಂತು ನೋಡೆ ಶ್ರೀಲಿಂಗ. ಬಾಲೆ, ನೀನು ನಕ್ಕರೆ ಮೂವತ್ನಾಲ್ಕು ಹಲ್ಲುಗಳಲ್ಲಿ ಎರಡು ಮಾತ್ರ ಮುಚ್ಚುವವು.
ಏನ್ರಿ?
ಮೂರನೇದು ನಾನ್ ಬಿಜಿ, ಎರಡನೇದು ಆಲ್ರೆಡಿ ಚಾಲ್ತಿ. ಬಾಲೆ, ನಿನಗೆ ಇನ್ಕಮ್ ಎಷ್ಟು, ಔಟ್ ಗೋಯಿಂಗ್ ಎಷ್ಟು?
ರೀ, ನಾ ನಿಮ್ಗೆ ಬರೇ ಭವಿಷ್ಯ ಕೇಳ್ದೆ, ಎದಕ್ ತಲೆ ತಿನ್ನಕತ್ತೀರಿ ನೀವು ಈಗ?
ಮತ್ತೆ ಭವಿಷ್ಯ ಅಂದ್ರೆ ಊರದ್ದೆಲ್ಲ ಹೇಳೋದಕ್ಕ ಭವಿಷ್ಯ ಅಂತಾರ.
ಇದಕ್ ಭವಿಷ್ಯ ಅಂತಾರೆ ಇದಕ್ಕ?
ಎಲ್ಲರೂ ಕೈ ನೋಡಿ ಹೇಳ್ತಾರ, ಕಾಲ್ ನೋಡಿ ಹೇಳ್ತಾರ.
ಹಾ ಹಾ,
ನಾ ಬರೀ ನಿನ್ನ ಮೂಗ್ ನೋಡಿ ಹೇಳ್ಬಿಡ್ತೀನಿ, ಇಷ್ಟ ಉದ್ದ ಐತಿ ನಿನ್ನ ಇಷ್ಟ ಇಷ್ಟ ಐತೆ ಅಂತ ಹೇಳಿ. ಬಾಲೆ ಸ್ವಲ್ಪ ನಗು. ಆ ಬಾಲೆ ಸಾಧು ದೂರವಿರು, ಬ್ರಹ್ಮಚಾರಿ ಬಳಸಿದ್ದು. ಓಂ ಅನುಪಲ್ಲವಿ ನಿಶಾ ಶಬ್ಬಿ ಕುರುಂಬಹ ರಮ್ಯ ರಕ್ಷಿತಃ. ಹೇಳ್ತೀನಿ ದಕ್ಷಿಣತ
ಎಷ್ಟು ಬೇಕು
ನೋಡವ, ನೀನು ಮನುಷ್ಯಳದಿ ಹೊಟ್ಟೆಗೆ ಅನ್ನನ ತಿಂತೀರಿ. ಹ್ಞೂ, ಎಷ್ಟು ಕೊಡ್ತೀನಿ ನೋಡಿ.
ತಗೋರಿ, ಹತ್ತು ರೂಪಾಯಿ
ಏನು
ರೊಕ್ಕ.
ಸೋಡಾ ಬರಂಗಿಲ್ಲ ಲೋ ಮರ ಇದ್ರ. ಮತ್ ಶೇಂಗಾ ಚೀಟಿಗೆ ನಾನೇ ಎರಡು ರೂಪಾಯಿ ಕೊಡ್ಬೇಕು ಮ್ಯಾಗ. ತಗೋ, ಅಲ್ಲೇ ನಿಮ್ಮ ತಂಗಿಗೆ ಲೋಲಾಕ್ ಜುಮ್ಕಿ ಕೊಡ್ಸ. ಏನಪ್ಪ ಅಲ್ಲಿ ಒಂದು ನೈಂಟಿಗೆ ಆಗಟ್ರ ಕೊಟ್ಲ.
ಇದೇನ್ರಿ ನೈಟಿ ಅಂತೀರಲ್ಲ, ಏನು
ನೈಂಟಿ ತಮ್ಮ ಓಟಿ ಅಂದ್ರೆ ಓಬ್ಳೇಶನ ತೀರ್ಥ ಅದ್ರ ಹೆಸರು. ನಾವು ಜೋಪಾನವಾಗಿ ಅಲ್ಲೆಲ್ಲೆಲ್ಲೆಲ್ಲಿ ಬ್ರಾಂಚ್ಗಳನ್ನ ತೆಗೆದಿಟ್ಟು ಬಿಟ್ಟಿವಿ ಅದಕ್ಕೆ. ಓಕೆ ಬಾಲೆ, ಹೇಳ್ತೀನಿ.
ಹೇಳ್ರಿ.
ನಿನ್ನ ಹೆಸರು ಚಲುವಿ, ನಿನಗಿಬ್ರು ಹುಡುಗರು ಬೆನ್ನ ಹತ್ಯಾರ.
ಹ್ಮ್, ಯವ್ವಾ, ಎಷ್ಟು ಕರೆಕ್ಟ್ ಹೇಳಿದ್ರಿ ನೋಡ್ರಿ.
ಕರೆಕ್ಟ್ ಹೇಳ್ತೀವಿ ಅಂತ ಇಟ್ಕೊಂಡ್ರ ನನ್ನ ಇಲ್ಲಿ, ಇಲ್ಲಾಂದ್ರೆ ರೊಕ್ಕ ಪಗಾರ ಕೊಟ್ಟು ಕಳಿಸಿಬಿಡ್ರ ನಾನು. ಬಾಲೆ, ಆ ಇಬ್ಬರಲ್ಲಿ ನೀನು ಸಿದ್ಧನನ್ನು ಮಾತ್ರ ಮದುವೆ ಆಗಬೇಡ.
ಯಾಕ
ನೀನು ಮದುವೆ ಆದ ಮೂರ ತಿಂಗಳಿಗೆ ಅವನು ಇರಿಬಿ ಕಡಿಸ್ಕೊಂಡು ಸಾಯ್ತಾನ.
ಯಾರನ್ನ ಇರ್ಬಿ ಕಾಲಕ್ ಬಿಸಾಯ್ತಾರ?
ಆಂಟಿಗಳ ಕಾಲಕ್ಕೆ ಬಿದ್ದು ಸತ್ತಾರದ್ರಿ, ಆನಿ ಕಾಲಕ್ಕೆ ಬಿದ್ದು ಸತ್ತಾರದ್ರಿ, ಹೆಂಡ್ರ ಕಾಯಿಗೆ ಸತ್ತು ಬ್ಯಾಸರಾಗಿ ಓಡಿ ಹೋದ ಮಕ್ಕಳು ಭಾಳ ಮಂದಿ ಅದಾರಿಲ್ಲ. ಹೌದಿಲ್ಲ? ಅಲ್ಲ, ಹೆಂಡ್ರ ಚಂದ ನೋಡ್ಕೊಂಡ್ರೆ ಅವ್ರು ಯಾಕೆ ಬೇರೆ ಕಡೆ ಹೋಗ್ತಾರೆ ಬಿಡು. ಚಂದ ಚಂದ ಕುಚ್ಚಿಟ್ಟು ಬರ್ತಾಳ ತಾಯಿ, ಸಿಕ್ಕಿಲ್ಲ ಓಡ್ಯಾನ. ಅದಕ್ಕಾಗಿ ಬಾಲೆ ಹೇಳುತ್ತಿರುವೆ, ನೀ ಅವನ ಮದುವೆ ಆಗ್ಬೇಡ, ಶಿವನ ಮದುವೆ.
ಅದ್ರ ಹೆಣ ಎತ್ತಲಿ, ಅದು ಬಕ್ಕ ಬಾರ್ಲಿ ಬೆಳ್ಳಿ, ಬರೇ ಕುಡ್ದು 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 ಗಡ್ರ ದಂಡಕ್ ಬಿಡ್ತೈತ ಅದು. ಬರೇ ಹೆಂಗಸರ್ ಚಟನೆ ಐತ ಅದಕ್ಕ.
ಯಾಕೆ ಬಾಲೆ ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವೆ? ಅವ ಯಾಕೆ ಗಟ್ಟರದಂಡಿಗೆ ಮಕ್ಕೊಂತಾನ?
ಯಾಕ
ಬ್ಯಾಸರಾದ ಹೆಣ್ಮಕ್ಳಿಗೆ ಆ ಗಟ್ರ ನೀರನ್ನ ಹೆಂಗ ಫಿಲ್ಟರ್ ಮಾಡಿ ಕುಡಿಸ್ಬೇಕನ್ನ ಕಲಿ ಮಕ್ಕೊಂಡಿರ್ತಾನ.
ಅದು ಗಡ್ರ ದಂಡಕ್ ಬಿದ್ದು ಬೇರೆ ಜಾಗನ ಸಿಗಂಗಿಲ್ಲೇನ?
ಹೌದು. ಏನು ಬಾಲು ಬಾಲೆ, ಅದು ರಿಸರ್ವೇಶನ್ ಜಾಗ, ಯಾರಿಗೆ ಬಿಟ್ಕೊಡಂಗಿಲ್ಲ ಅವು.
ಹ
ನೀ ಹೆಂಗ ವೇಟಿಂಗ್ ಲಿಸ್ಟ್ ನಾಗದಿ ನೋಡಿ, ನಾಂಗ್ ರಿಸರ್ವೇಶನ್ ಆಗೇನಿ. ಅದಕ್ಕಾಗಿ ನೀ ಶಿವನ ಮದುವೆ. ಆ ಜನ ನೀನು ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತ,
ತುಪ್ಪದಾಗ ಬೀಳಂಗಿಲ್ಲ, ಗಟ್ರನಾಗ ಬೀಳುತ್ತದ.
ಅಯ್ಯ ಬಾಲ.
ಅಯ್ಯ ಚಲಿವಿ ಇಲ್ಲೇ ಅದಲ್ಲ.
ಮುಟ್ಟಬೇಡ, ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ತೆಗಿಲಿಲ್ಲ ಮೂರನೇ ಕಣ್ಣ.
ಅಕ್ಕಿನ ನಮ್ಮ ಆ ಮುಟ್ಟಿದ್ರೆ ನಿಮಗೇನಾತು?
ನನಗೆ ಹಾವು ನುಂಗದಷ್ಟು ಸಂಕಟ ಆಗುತ್ತ. ನನ್ನ ಮುಂದೆ ಸ್ತ್ರೀಯರನ್ನು ಮುಟ್ಟದಿರು.
ಮತ್ತೆ ಯಾಕ್ ಮಾಡ್ರಿ ಅದನ್ನ ಮಾಡಿದ್ರಿ?
ನಾನು ಸ್ವಾಮಿಯವ್ವ, ಬರೇ ನೋಡೇ ಬಸರು ಮಾಡ್ತೇನೆ ನಾನು. ಅಂತಹ ಮಹಾನ್ ಶಕ್ತಿಗಳು ನನ್ನಲ್ಲಿವೆ. ಆದ್ರೆ ಏನು ಮಾಡುವುದು? ನಿಶನಿಗೆ ಕೊಟ್ಟೆ, ಶಬ್ಬಿಗೆ ಗ್ಯಾಪ್ ಆತು, ಪಲ್ಲವಿಗೆ ಕೈ ಹೆಚ್ಚಿನ ಏನಾಕತ್ತೆ ನೋಡ್ಬೇಕು.
ಅಲ್ಲಿ ನೀವು ಏನ್ ಮಾತಾಡಕತ್ತೀರಿ ಮಾತಾಡಕತ್ತೀರಿ ಅನ್ನೋದು ಗೊತ್ತೈತೆ, ಆದ್ರೆ ಏನೇನು ಮಾತಾಡತ್ತೀರಿ ಅನ್ನೋದು ಗೊತ್ತಾಗವಲ್ದು.
ಗೊತ್ತಾಗವಲ್ದು.
ನಾನ್ ಅಕ್ಕಿನ ಮುಟ್ಟಿದ್ರೆ ನಿಮಗೇನಾತು?
ಅಕ್ಕಿನ ಮುಟ್ಟಬೇಡ, ಬೇರೆ ಯಾವಕಿನಾರ ಮುಟ್ನಿ.
ಯಾಕೆ ಇವ್ನು ಹೆಣ್ಮಕ್ಳು ಗಂಡ್ಮಕ್ಳು ಮುಟ್ಲಿಲ್ಲ ಅಂದ್ರೆ ಮತ್ತೆ ನೀವ್ರು ಮುಟ್ಬೇಕನ?
ನೀ ಯಾರು ಮುಟ್ಟು ಎದ್ರು ಮಾತಾಡ್ತೀನಿ ತೆಗಿಲ ಮೂರನೇ ಕಣ್ಣ ಶಾಪ ಕೊಟ್ಟು ಸುಟ್ಟು ಬಿಟ್ಟೆನು.
ಹಾ,
ಗಜಪತಿ ಗರ್ವಭಂಗ, ಮಾಲಾಶ್ರೀ ಮಾನಭಂಗ, ಸುಮ್ಮನೆ ನಿಂತೋಡೋ ಪಂಢರಪುರ ಪಿಂಡ್ರಿ ಮಗನ.
ಅಲ್ಲಿ ಇವು ಮಂತ್ರ ಏನು ಬೈಗಳಿವು?
ಯಾರಿಗ ಗೊತ್ತಲ್ಲ ಬೋಸುಡಿಕೆ? ಇದು ಬೈಗಳಲ್ಲ, ಸಂಸ್ಕೃತ ನಮ್ಮ ಮಂತ್ರದ ಜಟಾನು ಗೂಟ.
ಚಲೋ ಐತಪ್ಪ ನಿಮ್ ಗೂಟ.
ಬಡಿ ಅಂದನ
ಹೌದು, ಇವ್ರು ಏನ್ ಮಾಡ್ತಾರೆ ಇವ್ರು?
ಬಹುಶಃ ಹೇಳ್ತಾರೆ ಇವ್ರು, ಮತ್ತೇನ್ ಮಾಡ್ತಾರೆ?
ಹೇಳಿದ್ರ ನೀನು ಬಹುಶಃ.
ಹೇಳಿದ್ರು.
ಏ ಹಂಗಾರ ನಂಗೊಂದ್ ಸ್ವಲ್ಪ ಹೇಳ್ರಲ್ಲ ಬಹುಶಃ.
ಗುಡುಗುಡು ಅಂತ ಐತಿ, ಗುಡ ಮೇಲೆ ಆಗತೈತಿ, ಆ ಜಾಗದ ಗಬಲ ಇಲ್ಲ, ಈ ಜಾಗದ ಗಬಲ ಐತಿ, ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕ ಜೀವವಿಲ್ಲ, ಸತ್ತ ಮೇಲೆ ಸುಡುಗಾಡಕ ವೈದ್ಯರ ಬರುಷ್ಯ. ನಿನ್ನ ತಲೆಯನ್ನು ನೋಡ್ತಿದ್ರೆ ನೀನು ಮೊದಲು ಟಗರಿನ ಕೂದಲ ಹರಿತಿದ್ದಿ.
ತಲೆ ನೋಡ್ಬೇಡ್ರಿ, ಬ್ಯಾರೆ ನೋಡಿ ಹೇಳ್ರಿ.
ಕೈ ಮಾಡಬೇಡ, ನನ್ನ ಕಾಂಗ್ರೆಸ್ ಅಲ್ಲ ಕಮಲ. ನಗಬೇಡ, ನಾಲ್ಕರ ಚಂಡಿಗೆ ಒದಿತೀನಿ ಮಗನ. ಯಾಕೆ ನಗತಿ? ಏ ಗಜಪತಿ ಗರ್ವಭಂಗ, ಮಾಲಶ್ರೀ ಮಾನಭಂಗ, ಸುಮ್ಮನಿದ್ರು ಪಾಂಡ್ರಂಗ.
ಅಯ್ಯೋ ನಾನು ಸುಮ್ಮನೆ ನಿಂತೀನಿ ಅಂದ್ರೆ ನಾ ಏನ್ ಮಾಡೀನಿ ಮತ್ತ?
ನಾನಾ ಹರಿಡಿದ್ದೆ ನಿಟ್ಟತನ. ತೆಗಿ ದಕ್ಷಿಣ ತೆಗಿ.
ದಕ್ಷಿಣ ಏ ಚಲಿ, ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಹತ್ತು ರೂಪಾಯಿ ಕೊಟ್ಟಿನಿ.
ಹತ್ತು ರೂಪಾಯಿ. ಸ್ವಾಮಿಗಳು ಯೋಗ್ಯತೆನ ಹತ್ತು ರೂಪಾಯಿ ಕೊಡ್ತೀಯ? ಅವನೇನು ಕೂದಲ ತುಂಬೋನ್ ಮಾಡ್ಯಾನ? ಅವನ್ ಪ್ಯಾಕೆಟ್ ಡಬ್ಬಿಗೆ ನೀರ್ ಹಾಕೋನ್ ಮಾಡ್ಯಾನ? ಸ್ವಾಮಿಗಳು ಯೋಗ್ಯತೆ ಏನು? ಅವನೇನು ಭಿಕ್ಷುಕರು ಮಾಡ್ಯಾನ ಹತ್ತು ರೂಪಾಯಿ ಕೊಡಾಕ? ಹಾ,
ಭಕ್ತ ತಗೋ, ಹೊಡೆದು ಹೇಳು.
ಏ ನಮ್ ಕೈಯಿಂದ ನಾವು ಮುಟ್ಟಲ್ರಪ್ಪ.
ಬಾಯಲ್ಲಿ ಹಿಡಿದರ ಹೊಡಿಯೋ ಮರ, ಆದ್ರೆ ಬೇಗ ಮಾತ್ರ ಬೇಯಬೇಡ ನಾವು.
ಅಲ್ಲಿ ನೋಡ್ರಿ, ನಿಮ್ಮ ಯೋಗ್ಯತೆಗೆ ಹತ್ತು ರೂಪಾಯಿ.
ಮತ್ತೆ ಶಿಷ್ಯ ನೀ ಎಷ್ಟು ಕೊಡ್ಬೇಕಂತ ಮಾಡಿದ್ದಿ?
ನಾನಾಗಿದ್ರೆ ಒಂದು ಮೂರ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಬಿಡ್ತಿದ್ದೀನಿ.
ಚಲೋ ಗಿರಾಕ್ ಸಿಕ್ತಪ್ಪ ನನಗೆ. ತಗೋ ನಡಿ.
ಹೌದು, ಹ್ಮ್
ನಿನ್ನ ಗಂಡ ಎರಡು ತಿಂಗಳು ಲೇಟ್ ಮಾಡಿ ಬರ್ಲಿ.
ನೋಡು, ಈ ಯೋಗ್ಯತೆ ಹತ್ತತ್ತು ರೂಪಾಯಿ ಯೋಗ್ಯತೆ ಕೊಡ್ತಾರೆ, ಗೊತ್ತಾಗಲ್ಲ ನಿಮ್ಮ ನಿಮ್ಮ
ಇವ ಎದರಾಗ ಮೀನ ಹಿಡಿತಾರಲ್ಲ ಅಂತ ಇವ. ಏನಿದು
ಅಲ್ರಿ, ಯಾಕೆ ಹತ್ತು ರೂಪಾಯಿ ಕೊಟ್ಟು ಕೊರಿ ಮಾಡಿದ್ಲಲ್ಲ, ಅದಕ್ಕೆ ಮ್ಯಾಲೆ ಒಂದ್ ರೂಪಾಯಿ ಕೊಟ್ಟು ಹನ್ನೊಂದು ರೂಪಾಯಿ ಮಾಡೀನಿ. ಈಗ ಹೇಳ್ರಿ ಭವಿಷ್ಯ.
ಜಾಲಿ ಹಾಳು ಶಿವಾನಂದ ಎಂತವನ್ನ ಹಡದು ಬಿಡ್ತೀವ ಯಪ್ಪ. ಈಗ ಅಕ್ಕಿದೊಂದು ಹತ್ತು ಇಸ್ಕೊಂಡು ಒಂದು ನೈಂಟಿ ಬರ್ತಾ ತಡಿ. ತಾರವ ನೀವೊಂದು ಹತ್ತು.
ಅದೇ ಇಸ್ಕೊಂಡ್ ಕೊಟ್ಟಿದ್ದು.
ನಾನ ತಿರ್ಕೊಂಡ್ ತಿನ್ನವಂದ್ರೆ ನೀವು ಆರಿಸ್ಕೊಂಡ್ ತಿನ್ನೋರಪ್ಪ ಇವ. ಹೇಳ್ತೇನೆ, ಗುಡು ಗುಡು ಅಂತ ಐತಿ, ಗುಡ ಮೇಲೆ ಆಗತೈತಿ ಈ ಜಾಗದಾಗ.
ಹೇಳ್ರಿ.
ಅಲ್ಲಿ ಯಾಕೆ ಓದಿಲೆ?
ನೀವ ಈ ಜಾಗದಾಗ ಏನಾಯ್ತಂದ್ರಲ್ಲ,
ಇಲ್ಲೇ ಕೊಡ ಒಂದ್ ರೂಪಾಯಿಗೆ ಬೀಳಿಗೆ ತುಂಬ ಓಡಾಡಿಸ್ಬೋದು ಏನ್ ನನ್ನ?
ನೀವ ಅಂದ್ರಲ್ರಿ ಈ ಜಾಗದ ಬಲ ಇಲ್ಲ ಅಂತೇಳಿ.
ಅಲ್ಲೇ ಐತಿ.
ಆಯ್ತಾ?
ನೀನು ಒಂದು ಹುಡುಗಿನ ಲವ್ ಮಾಡಕತ್ತಿ,
ಏನು ಕರೆಕ್ಟ್ ಹೇಳಿದ್ರಿ ಸ್ವಾಮಿಗಳ. ಆಕಿ ಬ್ಯಾರೆ ಯಾರಲ್ರಿ, ಇಲ್ಲ ಅದಾಳಲ್ಲ ಈಕಿನ.
ಬೇಡ ಆಕಿನ ಮದುವೆ ಆಗ್ಬೇಡ, ಆಕಿ ರಿಸರ್ವೇಶನ್ ಅದಾಳ ಈಗ.
ಯಾಕ ಹೌದಾ?
ಏ ಇಲ್ಲ
ಆಕಿ
ಇಲ್ಲ ಅಂತ ನೋಡ್ರಿ
ಆಕಿನ ಮದುವೆ ಆದ್ರೆ ನೀನು ಇಲಿ ಬಾಯಾಗ ಸಿಕ್ ಸಾಯ್ತಿ.
ಇಲ್ಲಿ ಬೈಗ ಅದೇ ಹಂಗ್ರಿ.
ಇಲಿ ಬಂದು ಮೂಗ ಕಾಲಾಡಿಸಿ ಹೋಗ್ಬಿಡ್ತೈತಿ, ಔಟ ನೀನು.
ಹ್ಮ್ ಅದೇನಾರಾಗ್ಲಿ ನಾ ಆಕಿನ ಮದುವೆ ಆಗವ.
ಆಗಬೇಡ, ಆಕಿದ ಮೂರಾಗತ್ತ ನಿಂದ ಆರಾಗತ್ತ, ನಮ್ಮೂರು ಹೊಂದಂಗಿಲ್ಲ ಅವು.
ಪುಗುಶೆಟ್ಟೆಲ್ಲ ಒಂದ್ ರೂಪಾಯಿ ಕೊಟ್ಟಿನಿ, ನಂದ ಆರು ಮಾಡ್ರಿ, ಅಕ್ಕಿದ ಮೂರ್ ಮಾಡಿ ಅರವತ್ ಮೂರ್ ಮಾಡ್ರಿ ಅದನ್ನ.
ಅರವತ್ತ್ ಮೂರಕ್ಕೆ ವಿಜಯ ಮಲ್ಯನ ಕೋಟಿಗಟ್ಲೆ ಆಡಿದ್ರೆ ಆಗಿಲ್ಲ, ಇಪ್ಪತ್ತೊಂದು ರೂಪಾಯಿ ಆಡಕ್ ಬಂದ ನೀವು. ಆಗಲ್ಲೋ
ನನಗೆ ಹೇಳ್ಬರ್ರಿ, ನನಗೆ ಆಗ್ಬೇಕೀಗ.
ಆಗಲ್ಲೋ ಬೋಸುಡಿಕೆ ಆಗಲ್ಲ.
ಇವನು ಈ ಭಾಷೆ ನನ್ನ ದೋಸ್ತ ನಂಗೆ ಶಿವ್ಯ ಒಬ್ನ ಭಯ ನನಗಿದನ್ನ.
ಗಜಪತಿ ಗರ್ವಭಂಗ ಮಾಲ ಶ್ರೀ ಮಾನಭಂಗ ನಾಯನ ಬರ್ತೀನೋ ಪಾಂಡುರಂಗ.
ಬರ್ರಿ ಇಲ್ಲಿ, ಎಲ್ಲಿಗೆ ಹೊಂಟ್ರಿ?
ಅರ್ಜೆಂಟ್ ನನಗೀಗ ಸ್ನಾನಕ್ಕೆ ಸಂಧ್ಯಾ ವಂದನೆಗೆ ಹೊತ್ತಾಗಿ ಹೋಗ್ಬೇಕು.
ಹೌದು, ಇದೇನ್ ಜ್ಯೋತಿ ಬಿದ್ದೈತಲ್ರಿ ನನ್ನ ಕಿವ್ಯಾಗ ಹೂ ಹಿಡ್ತಿ ಮಗನ.
ತಗ್ಲೆ ಕಣ್ಣಕ್ ಬಂದ ಕೂದ್ಲ ಸ್ವಾಮಿ ಸೈಡಿಗೆ ಕರ್ಕೊಂಡು ಹೋಗಿ ಅದೀನಿ.
ಯಾ ಸ್ವಾಮಿ ರೇ ಮಂಗ್ಯನ ಮಗನ, ನಂದು ಅದ್ ಕೆಳಗಿಂದ ಅದನ್ನ ಸಿಪ್ಪಿದ್ರ ನಾ ಬಿಡೋದಿಲ್ಲ.
ನಿನ್ ಕಾಲು ಬೀಳ್ತೀನಿ ಅಣ್ಣೆ,
ಕಿರ್ಬಳ ಕಿರ್ಬಳ್ಳು ಕಿರ್ಬಳ್ಳು ಬಿಡಲ್ಲ.
ನೀ ಕೌನ್ಸ್ನಾಗಿಟ್ಟು ಬಡಿಬಾರ್ದು ನನಗೆ.
ಹ್ಮ್ ಏ ಚಲಿವಿ, ಇವನ್ ಯಾರಂತ ತಿಳ್ಕೊಂಡಿ?
ಓ ದೊಡ್ಡ ಸ್ವಾಮಿಗಳವರು.
ನಿನ್ನ ಸ್ವಾಮಿಗಳ ಇಲ್ಲಿ ನೋಡಿಲ್ಲಿ.
ಆ ಅಯ್ಯ, ಇದ್ರ ಹೆಣ ಎತ್ತಲಿ ಊರ್.
ಈ ಸೌಂದರ್ಯಕ್ಕೆ
ಏ
ನನ್ನ ಮಾತು ಕೇಳ.
ಏನ
ಅತ್ತಂಗ್ಯಾರ ನಾನು ರಿಸರ್ವ್ ಮಾಡ್ಕೊಂಡಿನಿ.
ಏ ಹೋಗಲೇ, ನಾನ ಮದುವೆ ಆಗವಿ.
ನಾಗವ ನಾಗವ ಹ್ಮ್
ನಾಗವ ನಾಗವ.
ಏ ನಿಮ್ಮವ್ರ ಮದುವೆ ಆಗೋ ತಿಂಡಿ ತಿಂದ ಅಕ್ಕಿನ
ಹೊಡೆದ್ರು ಮುತ್ತು ಕೊಟ್ಟಂಗ ಆತ.
ಒಳ್ಳೆ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ತಿರಲ್ಲ ಇಬ್ರು.
ಏ ಮತ್ತ ಹೌದು, ಒಂದ್ ಹೆಣ್ಣನ ಇದ್ದಾಗ ಎರಡು ಗಂಡನ ಇರಾಕ ಬೇಕಲ್ಲಿ.
ಯಾಕ ಚಳಿ? ಆದ್ರೆ ಈ ನಾಯಿ ಹಂಗಲ್ಲ, ಅವನಂಗ ಹಡಪತ್ತಿಲ್ಲ ಇದು. ಇದು ಪ್ಯೂರ್ ಬ್ಯಾಟಿ ನಾಯಿ ಐತಿ. ಈ ನಾಯಿಯನ್ನ ಕಚ್ಚಿ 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 ನೀನು ಓಡಿಸ್ಕೊಂಡು ಹೋಗ್ತೀನಿ.
ಕಚ್ತ್ಯಾ ಮಗನ? ಬಾ ಕಚ್ ಬಾ, ನನ್ಗೆ ಏಡ್ಸೈತಿ.
ಇದ ವಯಸ್ಸಿಗೆ ಏನ್ ಜಾಟದಾವ ನೀವು ನೋಡಿ.
ಏ ನಿಮ್ಮ ಹತ್ರ ಏನೈತೆ ಅಂತೇಳಿ ಮದ್ವೆ ಆಗ್ಬೇಕು ನಾನು?
ಏನಿಲ್ಲ ಅಂತ ಕೇಳು, ಬರೇ ಮೂರ ತಿಂಗಳ ಟೈಮ್ ಕೊಡು, ನಿನ್ನ ಮನೆ ಮುಂದೆ ಸ್ಕಾರ್ಪಿಯೋ ಕಾರ್ ತೊಗೊಂಬ ನಿಲ್ಲಿಸ್ತೀನಿ
ಏನೈತೆ ಅದ ಹೇಳ. ನೀ ಯಾಕೆ ಕಿಸ್ತಿ ಕಿಸ್ಲಿ ಯಾಕೆ
ಈ ಕಿಸ್ತಿ ಅಂದ್ರೇನು?
ಕಿಸ್ಯಾಕತ್ತಿಯಲ್ಲ?
ನಾಕ್ ನಾಕಿನಲ್ಲ.
ಹಾ ಹೇಳ, ಅದನ್ನ ಹೇಳ.
ಮೂರು ತಿಂಗಳಿಗೆ ಅವ ಸ್ಕಾರ್ಪಿಯೋ ತರ್ತಾನ.
ಹ್ಮ್
ನನ್ನ ಮದುವೆಯಾಗ ಮೂರ ದಿವಸಕ್ಕೆ ಎರಡು ಪ್ಲೇಟ್ ಇಡ್ಲಿ ವಡ ತಿನ್ನಿಸ್ತೀನಿ.
ನೋಡು. ಅವ ಬೇಕಾ ನಾ ಬೇಕಾ ವಿಚಾರ ಮಾಡು.
ನಿಂದು ಮೂರ್ ತಿಂಗಳು, ನಿನ್ ಮೂರ್ ದಿನ, ಅಷ್ಟೊತ್ತಿಗೆ ಒಂದ್ ಡಜನ್ ಮಕ್ಳು ಹಾಡ್ತಿರ್ತೀನ.
ಹ್ಮ್ ಮೂರ್ ತಿಂಗಳು ಮೂರ್ ದಿವ್ಸಕ್ಕೆ ಒಂದು ಡಜನ್ ಮಕ್ಳು ಯಪ್ಪು.
ಮನುಷ್ಯರ ಜಾತಿ ಕೆಲವು ಐತಿ.
ಮತ್ತ
ಯಾರು ಒಂದ್ ತಿಂಗಳ ದೊಡ್ಡ ಶ್ರೀಮಂತರ ಬರ್ತಾರ ಅವ್ರನ್ನೇ ಮದ್ವೆ ಆಗದ.
ಒಂದ್ ತಿಂಗಳದಾಗ.